ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭರಣ್ ಅವರು ಜಗದೀಶ್ನ ಸಮಸ್ತ ಆಸ್ತಿಯನ್ನು ತನ್ನ ಒಬ್ಬಳೆ ಮಗಳಾದ ಸಂಜೀವ ರಾಘವಚಂದ್ರ, ರಚನಾರ ಒಬ್ಬಳೆ ಮಗಳಾದ ಕೃಷ್ಣ ಸಂಜೀವ ರಾಘವಚಂದ್ರರ ಹೆಸರಿಗೆ ಬರೆದಿದ್ದಾರೆ ಅಂತಾರೆ. ಏನು, ಈ ಗುಬ್ಬಚ್ಚಿ ಹೆಸರಿಗೆ ನಮ್ಮಪ್ಪ ವಿಲ್ನ ಬರೆದಿದ್ದಾರಾ ಅಂತಾನೆ ರಾಣ. ಹೌದು ಅಂತಾರೆ ಭರಣ್. ಮಾಮ್, ನಂಬೋ ಹಾಗಿದೆಯಾ ಇದು ಅಂತಾನೆ ರಾಣ. ಖಂಡಿತ ಇಲ್ಲ ರಾಣ, ಇದ್ರ ಹಿಂದೆ ಏನೋ ಷಡ್ಯಂತ್ರ ಇದ್ದಂಗಿದೆ ಅಂತಾರೆ ಕನಕಾಂಬರಿ. ನನಗೂ ಹಾಗೆ ಅನಿಸ್ತಿದೆ ಅಂತ ಭಾಮಿನಿ ಹೇಳ್ತಾರೆ. ಏಯ್, ಇದು ನಮ್ಮಪ್ಪ ಬರೆದಿರೋ ವಿಲ್ಲೇನಾ ಅಂತಾನೆ ರಾಣ. ಹೌದು ಅಂತಾರೆ ಭರಣ್. ಸುಳ್ಳು ಹೇಳಬೇಡ ಅಂತ ಅವ್ರ ಕಾಲರ್ ಪಟ್ಟಿನ ಹಿಡಿತಾನೆ ರಾಣ. ರಾಣ ಬಿಡು ಅಂತ ಜೀವ ಅವರನ್ನು ಬಿಡಿಸ್ತಾನೆ. ನೋಡಿ, ವಿಲ್ ಬರೆದಿರೋದು ನಮ್ಮಣ್ಣ, ಅವರು ಅದನ್ನು ಓದ್ತಾ ಇದ್ದಾರೆ ಅಷ್ಟೇ, ಅವ್ರ ಮೇಲೆ ಕೋಪ ಮಾಡಿಕೊಂಡು ಏನೂ ಪ್ರಯೋಜನ, ನೀವಿಬ್ಬರು ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತಾರೆ ಈಶ್ವರಚಂದ್ರ. ವಿಲ್ ಓದೋದಕ್ಕೆ ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ, ಈಗಲೇ ಕಚಪಿಚ ಅಂತ ಹಾರಾಡಿದರೆ ಹೇಗಪ್ಪ, ಪೂರ್ತಿ ವಿಲ್ ಓದಿದ ಮೇಲೆ ರಿಯಾಕ್ಟ್ ಮಾಡಿ ಅಂತಾರೆ ಭರಣ್. ಭರಣ್ ಅವರೇ, ಇಡೀ ಆಸ್ತಿ ಆ ಮಗು ಹೆಸರಿಗೆ ಬರೆದಿದ್ದಾರೆ, ಇನ್ನೇನಿದೆ ಅಂತ ನೀವು ಓದಬೇಕು, ನಾವು ಕೇಳಬೇಕು ಅಂತಾರೆ ಕನಕಾಂಬರಿ. ಭರಣ್ ಅಂಕಲ್ ಮುಂದಕ್ಕೆ ಓದೋದು ಬೇಡ, ಅದರ ಅಗತ್ಯ ಇಲ್ಲ ಅಂತಾನೆ ಜೀವ. ಈಚೆ ನಿಧಿ ಫೋನಲ್ಲಿ, ಹೌದಾ, are you sure, ನೀನು ಹಾಗಿದ್ರೆ ಅವರನ್ನು ವಾಚ್ ಮಾಡ್ತಿರು, ನಾನು ಇವಾಗಲೇ ಬರ್ತೀನಿ ಅಂತ ಹೋಗುವಾಗ ವಜ್ರೇಶ್ವರಿ ನಿಧಿ ಅಂತ ಕರೀತಾರೆ. ಆಗ ನಿಧಿ ಭಯದಿಂದ ತಿರುಗ್ತಾಳೆ. ಹೊರಗಡೆ ಹೋಗ್ತಿದ್ಯಾ ಅಂತಾರೆ ವಜ್ರೇಶ್ವರಿ. ಹೌದು ದೊಡ್ಡಮ್ಮ, ನನ್ನ ಫ್ರೆಂಡ್ ಒಂದು ಪ್ರಾಜೆಕ್ಟ್ ಫೈಲ್ ಕೊಡ್ತೀನಿ ಅಂತ ಹೇಳಿದ್ಲು, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಹೋಗ್ತಿದ್ದೀನಿ ಅಂತಾಳೆ ನಿಧಿ. ಹುಷಾರಾಗಿ ಹೋಗಿ ಬೇಗ ಬಾ ಅಂತಾರೆ ವಜ್ರೇಶ್ವರಿ. ನಿಧಿ ಬರುವಾಗ ಆರತಿ ಬಂದು ಎಲ್ಲಿಗೆ ಹೊರಟ ಹಾಗಿದೆ ಅಂತಾರೆ. ಮನೋಹರ್ ದೊಡ್ಡಪ್ಪ ಎಲ್ಲಿದ್ದಾರೆ ಅಂತ ಗೊತ್ತಾಯಿತು ಅಂತಾಳೆ ನಿಧಿ. ಎಲ್ಲಿದ್ದಾರಂತೆ ಅಂತಾರೆ ಆರತಿ. ಬಂದ ಮೇಲೆ ಹೇಳ್ತೀನಿ, ಅವ್ರ ಹತ್ರ ಕೆಲವೊಂದು ಇಂಪಾರ್ಟೆಂಟ್ ವಿಷಯ ಕಲೆಕ್ಟ್ ಮಾಡ್ಕೊಳ್ಳೋದಿದೆ, ಅದೆಲ್ಲ ಅಕ್ಕಂಗೆ ಹೆಲ್ಪ್ ಆಗುತ್ತೆ, ನಾನು ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ. ದೊಡ್ಡಪ್ಪನ ಮೀಟಾಗೋ ವಿಷಯನ ದೊಡ್ಡಮ್ಮಗೆ ಹೇಳಲಿಲ್ಲ, ಬೇಜಾರಾಗ್ಬೋದು ಅಂತ, ನೀನು ಹೇಳೋದಕ್ಕೆ ಹೋಗಬೇಡ ಅಂತ ನಿಧಿ ಹೋಗ್ತಾಳೆ. ಅದನ್ನು ವಜ್ರೇಶ್ವರಿ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾಳೆ. ಈಚೆ ಪದ್ಮಜ ಮತ್ತು ಕನ್ನಡಿ ಮುಂದೆ ನಿಂತ್ಕೊಂಡು ಕೈನೆಲ್ಲ ನೋಡ್ತಾ ಅಳ್ತಾ, ಕುಂಕುಮ ಬಳೆ ಹೂವು ಎಲ್ಲ ಕೊಟ್ಟಂಗೆ ಕೊಟ್ಟು ಕಿತ್ಕೊಂಡ್ಬಿಟ್ರಲ್ಲ, ಜೀವನ ಪೂರ್ತಿ ನಾನು ಹೀಗೆ ಕುರೂಪಿಯಾಗಿ ಬದುಕಬೇಕಾ, ಅಯ್ಯೋ ದೇವ್ರೆ, ಆ ದೇವರು ನಿಮ್ಮ ಬದಲಿಗೆ ನನ್ನ ಕರ್ಕೊಂಡು ಹೋಗಿದ್ರೆ ವಾಸಿ ಇತ್ತು ಅನ್ನಿಸ್ತಿದೆ. ಈ ಮಾತ್ರೆ, ಇಂಜೆಕ್ಷನ್ನು, ಈ ಕತ್ಲೆ ಕೋಣೆ, ಇಲ್ಲಿ ಬದುಕು ಕಳೆಯೋದಕ್ಕಿಂತ ಸಾವೇ ಮೇಲೆ ಅನ್ನಿಸ್ತಿದೆ ಅಂತಾರೆ. ಈಚೆ ಬರೋಣ, ಅವರೆಲ್ಲ ಏನೋ ಹೊಟ್ಟೆ ಊರಿಗೆ ಹೀಗೆ ಕೂಗಾಡ್ತಾ ಹಾರಾಡ್ತಾ ಇದ್ದಾರೆ, ನೀನು ಯಾತಕ್ಕೆ ಅವ್ರ ಪರ ವಕಾಲತ್ತು ವಹಿಸ್ತೀಯಾ, ನಾನು ವಿಲ್ನ ಓದಿರೋದು ಮೊದಲನೇ ಪಾಯಿಂಟು, ಇನ್ನೂ ಓದೋದಕ್ಕೆ ಬೇಕಾದಷ್ಟಿದೆ ಅಂತಾರೆ ಭರಣ್. ಆ ಮೊದಲನೇ ಪಾಯಿಂಟೇ ನಮ್ಮ ವಿರೋಧ ಇದೆ, ನಮಗೆ ನಮ್ಮ ಅಪ್ಪನ ಆಸ್ತಿ ಬೇಡ ಅಂತಾನೆ ಜೀವ. ಏಯ್ ಸಂಜೀವ, ಮೊದಲೇ ನನ್ನ BP ಪೀಕ್ನಲ್ಲಿದೆ, ಈ ನವರಂಗಿ ಆಟಗಳನ್ನೆಲ್ಲ ಆಡಿ ಜಾಸ್ತಿ ಮಾಡಬೇಡ, ಆಮೇಲೆ ನೀನು ತಡ್ಕೊಳ್ಳೋದಿಲ್ಲ ಅಂತಾನೆ ರಾಣ. ರಾಣ, ನಾಟಕ ಮಾಡ್ಕೊಂಡು ಬದುಕೋ ಅವಶ್ಯಕತೆ ನನಗಿಲ್ಲ, ನಾನು ಮುಂಚಿಂದನೂ ಹೇಳ್ತಿದ್ದಿದ್ದು ಅದನ್ನೇ, ನನಗೆ ಯಾವ ಆಸ್ತಿನೂ ಬೇಡ ಅಂತ, ಇವಾಗಲೂ ಹೇಳ್ತಿರೋದು ಅದನ್ನೇ, ಅಪ್ಪಂದು ಅಂತ ನನಗೊಂದು ಗುಂಡು ಪಿನ್ನು ಬೇಡಪ್ಪ ಅಂತಾನೆ ಜೀವ.
ಭಾವ ಎಲ್ಲ ಆಸ್ತಿನೂ ನಿನ್ನ ಮಗಳ ಹೆಸರಿಗೆ ಬರೆದ ಮೇಲೆ ಈಗ ಬೇಡ ಅಂದರೆ ಹೇಗೆ, ಅದು ಯಾವ ಲೆಕ್ಕದಲ್ಲಿ ಅಂತಾರೆ ಕನಕಾಂಬರಿ. ಆ ಎಲ್ಲ ಆಸ್ತಿನೂ ನಾನು ನಿಮ್ಮೆಲ್ಲರ ಹೆಸರಿಗೆ ಬರೆದು ಕೊಡ್ತೀನಿ ಅಂತಾನೆ ಜೀವ. ಸಂಜೀವ, ನೀನು ಹೇಳ್ತಿರೋದು ಸತ್ಯನಾ ಅಂತಾರೆ ಕನಕಾಂಬರಿ. ಸತ್ತು ಸ್ವರ್ಗದಲ್ಲಿರೋ ನಮ್ಮ ಅಪ್ಪನ ಮೇಲಾಣೆ, ನನಗೆ ಯಾವ ಆಸ್ತಿನೂ ಬೇಡ, ಅದೆಲ್ಲವನ್ನು ನಿಮಗೆ ಬರೆದು ಕೊಡ್ತೀನಿ ಅಂತಾನೆ ಜೀವ. ಭರಣವರೇ, ನೀವಿನ್ನು ಮುಂದಕ್ಕೆ ಓದಿ ಅಂತಾರೆ ಕನಕಾಂಬರಿ. ನನ್ನ ಮೊಮ್ಮಗಳು ಕೃಷ್ಣನ ಮೈನರ್ ಆಗಿರೋದ್ರಿಂದ ಬೆಳೆದು ದೊಡ್ಡವಳಾಗೋ ತನಕ, ಕಾನೂನಿನ ಪ್ರಕಾರ ಮೇಜರ್ ಅನ್ಸ್ಕೊಳ್ಳೋ ತನಕ ಅವ್ರ ಮೇಲ್ವಿಚಾರಣೆ ಅಂದರೆ ಗಾರ್ಡಿಯನ್ನರಾಗಿ ನಾನು ಅಂತ ಭರಣ್ ಹೇಳುವಾಗ, ಗಾರ್ಡಿಯನ್ ಅಂದರೆ ಯಾರು, ಸಂಜೀವನ ಅವರ ಅಪ್ಪನೇ ನೇಮಿಸಿರ್ತಾರೆ ಅಂತಾರೆ ಭಾಮಿನಿ. ಹಾಗಿದ್ಮೇಲೆ ಯಾವ ಪ್ರಾಬ್ಲಮ್ಮೂ ಇಲ್ಲ ಬಿಡಿ, ಸಂಜೀವ ಮಾತು ಕೊಟ್ಟಾಗಿದೆ, ಆಸ್ತಿ ಎಲ್ಲ ನಮ್ಮದು ಅಂತಾರೆ ಕನಕಾಂಬರಿ. ಮೊದಲು ಅವರನ್ನು ಪೂರ್ತಿಯಾಗಿ ಓದೋಕೆ ಬಿಡಿ ಅಂತಾರೆ ವಿಶ್ವಚಂದ್ರ. ಆಗ ಭರಣ್ ಮುಂದುವರಿಸಿ, ರಚನಾ ಸಂಜೀವ ರಾಘವಚಂದ್ರರನ್ನು ನೇಮಿಸಿದ್ದೀನಿ ಅಂತಾರೆ. ನಾನಾ ಅಂತಾಳೆ ರಚನಾ. ಮೋಸ, ಎಲ್ಲ ಮೋಸ, ಇವನು ಲಾಯರ್ ಸೇರಿ ಅಪ್ಪನ ಯಾಮರ್ಸಿ ಎಲ್ಲ ಆಸ್ತಿನೂ ಇವ್ರ ಹೆಸರಿಗೆ ಬರ್ಸ್ಕೊಂಡಿದ್ದಾರೆ ಅಂತಾನೆ ರಾಣ. ಇಲ್ಲ ಅಂದರೆ ಗಾರ್ಡಿಯನ್ ಆಗಿ ರಚನಾನ ನೇಮಿಸದೇನು, ಯಾರು ಇವಳು? ನಿನ್ನೆ ಮೊನ್ನೆ ಸಂಜೀವನ ಮದುವೆ ಆದವಳು, ಈ ಮನೆ ಎಲ್ಲಿದೆ ಅಂತಲೂ ಇವಳಿಗೆ ಗೊತ್ತಿರಲಿಲ್ಲ. ಒಂದು 4 ದಿನ ಆಗಿದೆ ಅಷ್ಟೇ, ನಮ್ಮ ಭಾವ ಇವಳ ಮುಖನೂ ಸರಿಯಾಗಿ ನೋಡಿರಲ್ಲ. ಹಾಗಿರುವಾಗ ಈ ಆಸ್ತಿನೆಲ್ಲ ಈ ಕೂಸಿನ ಹೆಸರಿಗೆ ಬರೆಯೋದೇನು, ಇವಳನ್ನು ಗಾರ್ಡಿಯನ್ ಆಗಿ ಮಾಡೋದೇನು? ಇಲ್ಲ ಇಲ್ಲ, ಇದರಲ್ಲೇನೋ ಸಂಚಿದೆ ಅಂತಾರೆ ಭಾಮಿನಿ. ಖಂಡಿತ ಇದೆ, ಈ ಸಂಚು ಮಾಡಿರೋದು ಬೇರೆ ಅಲ್ಲ, ಯಾರೂ ಅಲ್ಲ, ಈ ಸಂಜೀವನೇ. ನಮ್ಮ ಭಾವ ಜಗದೀಶ್ ಚಂದ್ರನ ಆಗಾಗ ಇವನು ಫುಡ್ ಟ್ರಕ್ ಹತ್ರ ಕರ್ಸ್ಕೋತಿದ್ದ, ಪಕ್ಕಕ್ಕೆ ಕರ್ಕೊಂಡು ಹೋಗಿ ಆಸ್ತಿನೆಲ್ಲ ನನ್ನ ಹೆಸರಿಗೆ ಬರಿಬೇಕು, ಇಲ್ಲ ಅಂದರೆ ಸಾಯ್ತೀನಿ ಅಂತ ಹೆದರಿಸ್ತಿದ್ದ. ನೀನೊಬ್ಬನೇ ಎಲ್ಲ ಕಿತ್ಕೊಂಡ್ರೆ ಉಳಿದವರೆಲ್ಲ ಬೀದಿಗೆ ಬಂದುಬಿಡ್ತಾರೆ, ದಯವಿಟ್ಟು ಅನ್ಯಾಯ ಮಾಡಬೇಡ ಅಂತ ಇವನ ಹತ್ರ ಕೈ ಮುಗಿದು ಬೇಡ್ಕೋತಿದ್ರು ಅಂತಾರೆ ಕನಕಾಂಬರಿ. ಸುಳ್ಳು ಅಂತಾನೆ ಜೀವ. ಮಾಮ್, ಅಪ್ಪ ಫುಡ್ ಟ್ರಕ್ ಹತ್ರ ಹೋಗಿದ್ರಾ ಅಂತಾನೆ. ಹೌದು ರಾಣ ಅಂತಾರೆ ಕನಕಾಂಬರಿ. ಈ ವಿಷಯ ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ರಾಣ. ನನಗೆ ಈ ಮಗುನೇ ಹೇಳಿದ್ದು, ತಾತ ಅವಾಗವಾಗ ನಮ್ಮ ಫುಡ್ ಟ್ರಕ್ ಹತ್ರ ಬರ್ತಿದ್ರು, ಅಪ್ಪ ತಾತನ ದೂರ ಕರ್ಕೊಂಡು ಹೋಗಿ ಏನೋ ಮಾತಾಡ್ತಿದ್ರು, ತಾತ ಅಳ್ತಿದ್ರು ಅಂತ ಹೇಳಿದ್ಲು ಅಂತಾರೆ ಕನಕಾಂಬರಿ. ಹೋ, ಈಗ ನನಗೆ ಕ್ಲಾರಿಟಿ ಸಿಗ್ತಿದೆ. ಆಸ್ತಿನೆಲ್ಲ ಇವನ ಹೆಸರಿಗೆ ಬರೆದ್ರೆ ನಾವು ಗಲಾಟೆ ಮಾಡ್ತೀವಿ, ಕೋರ್ಟು ಕೇಸು ಅಂತ ಹೋಗ್ತೀವಿ ಅಂತ ಹೇಳಿ ಇಂಟೆಲಿಜೆಂಟಾಗಿ ಅಪ್ಪನ ಬ್ಲ್ಯಾಕ್ ಮೇಲ್ ಮಾಡಿ ಆಸ್ತಿನೆಲ್ಲ ಇವನ ಹೆಸರಿಗೆ ಬರ್ಸ್ಕೊಳ್ದೆ ಮಗು ಹೆಸರಿಗೆ ಬರ್ಸ್ಕೊಂಡಿದ್ದಾನೆ, ಹೆಂಡ್ತಿನ ಗಾರ್ಡಿಯನ್ನಾಗಿ ಮಾಡಿದ್ದಾನೆ ಅಂತಾನೆ ರಾಣ. ಇಲ್ಲ ಅಂತ ಕೂಗ್ತಾನೆ ಜೀವ. ಈಚೆ ಪದ್ಮಜ ರೂಮಲ್ಲಿ ಯಾಕೆ ಇದ್ದಕ್ಕಿದ್ದ ಹಾಗೆ ತಳಮಳ ಆಗ್ತಿದೆ, ಏನೋ ಸಂಕಟ ಆಗ್ತಿದೆ, ನನಗೇನೋ ನಡಿಬಾರ್ದು ನಡೀತಿದ್ಯಾ ಹೊರಗಡೆ, ನನ್ನ ಮಗ ರಾಣಂಗೆ ಏನಾದರೂ ಅಪಾಯ ಆಗ್ತಿದೆಯಾ, ಸಂಜೀವ ಬೇರೆ ಮನೆಗೆ ಬಂದಿದ್ದಾನೆ, ತಡಿಬೇಕು ಅವನ್ನ ತಡಿಬೇಕು ಅಂತ ಡೋರ್ನ ಬಡಿತಾ, ದೇವಿ ಬಾಗಿಲು ತೆಗಿ, ನಾನು ರಾಣನ ನೋಡಬೇಕು, ಏನಾಗ್ತಿದೆ, ಅಲ್ಲೇನೋ ನಡೀತಿದೆ ಅಂತ ಡೋರ್ನ ಓಪನ್ ಮಾಡಿ ರೂಮಿಂದ ಹೊರಗಡೆ ನೋಡ್ತಾರೆ. ಈಚೆ ಜೀವ ಅಪ್ಪಾಜಿ ಫುಡ್ ಟ್ರಕ್ ಹತ್ರ ಬರ್ತಿದ್ದಿದ್ದ ವಿಷಯ ನಿಜಾನೇ, ಆದರೆ ಅವರು ಬರ್ತಿದ್ದಿದ್ದ ವಿಷಯ ಬೇರೆ ಇತ್ತು. ಅವ್ರು ಪರಿಪರಿಯಾಗಿ ಮನೆಗೆ ಬಾ ಅಂತ ಬೇಡ್ಕೊಂಡಿದ್ರು, ಆದರೂ ನಾನು ಈ ಮನೆಗೆ ಬರೋಕ್ಕೆ ಒಪ್ಪಲಿಲ್ಲ. ಕಾರಣ ನನ್ನಿಂದ ನಿಮಗೆ ಯಾವ ರೀತಿ ಅನ್ಯಾಯ ಆಗಿದೆಯೋ ಅದೇ ಪ್ರಮಾಣದಲ್ಲಿ ನಿಮ್ಮಿಂದನೂ ನನಗೆ ಅನ್ಯಾಯ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹವಾಸ ಬೇಡ ಅಂತ ಎಲ್ಲರಿಂದ ದೂರ ಇದ್ದೆ. ಸತ್ರು ಈ ಮನೆ ಹೊಸಲು ತುಳಿಬಾರ್ದು ಅನ್ನೋ ಛಲದಲ್ಲಿ ಬದುಕ್ತಿದ್ದೆ. ಆದರೂ ಬರಲೇಬೇಕಾದ ಅನಿವಾರ್ಯತೆ ಬಂತು, ಅದಕ್ಕೆ ಬಂದೆ ಅಂತಾನೆ ಜೀವ. ಅಪ್ಪ ಹೋದ್ಬಿಟ್ರೆ ಆಸ್ತಿ ಎಲ್ಲ ಹೋಗುತ್ತೋ ಅಂತ ಇಲ್ಲಿ ಬಂದಿದ್ಯಾ ಅಷ್ಟೇ, ಅದನ್ನು ಬಿಟ್ಟರೆ ಇಲ್ಲಿಗೆ ಬರೋ ಅವಶ್ಯಕತೆ ಏನಿತ್ತು ನಿನಗೆ ಅಂತಾರೆ ಭಾಮಿನಿ. ಅಲ್ಲ, ಈ ಮನೆಗೆ ಏನಾದರೂ ಬೆಂಕಿ ಬಿದ್ದಿದ್ಯಾ? ನೀನೇನಾದರೂ ಫೈರ್ ಸ್ಟೇಷನಲ್ಲಿ ಕೆಲಸ ಮಾಡ್ತಿದ್ಯಾ ಬಂದು ಬೆಂಕಿ ಆರಿಸೋಕ್ಕೆ? ಅನಿವಾರ್ಯ ಅಂತೆ ಅನಿವಾರ್ಯ. ನೀನು ಹೇಳಿದ್ದು ಯಾವುದು ನಂಬೋ ಥರ ಇಲ್ಲ ಕಣೋ ಅಂತಾರೆ ಕನಕಾಂಬರಿ. ಚಿಕ್ಕಮ್ಮ, ನಿಮಗೆಲ್ಲ ಏನು ಹೇಳಲಿ, ನನ್ನ ಫೀಲಿಂಗ್ಸ್ನ ಅರ್ಥ ಮಾಡಿಸೋಕ್ಕೂ ಗೊತ್ತಾಗ್ತಿಲ್ಲ ನನಗೆ. ನಾನು ಯಾರಿಗೋಸ್ಕರ ಬದುಕ್ತಿದ್ದೀನೋ ಅವಳ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ, ನಾನು ಮನೆಗೆ ವಾಪಸ್ ಬಂದಿದ್ದು ಆಸ್ತಿಗೋಸ್ಕರ ಅಲ್ಲ. ಇಲ್ಲ, ನಿನ್ನ ಮಾತನ್ನು ನಾವು ನಂಬಲ್ಲ, ನೀನು ಬಂದಿರೋದು ಆಸ್ತಿಗೋಸ್ಕರನೇ ನೀವು ಇನ್ನೂ ಅನ್ಕೋತಾ ಇದ್ದರೆ ನಾನು ನಿಮ್ಮ ರೂಟಲ್ಲೇ ಬರ್ತೀನಿ, ನನಗೂ ಆಸ್ತಿ ಬೇಕು. ವೇಟ್ ವೇಟ್, ಶಾಕ್ ಆಗಬೇಡಿ, ನನಗೆ ಹೊನ್ನು ಮಣ್ಣಿನ ಆಸ್ತಿ ಬೇಡ, ನಾನು ನಿಜವಾದ ಆಸ್ತಿ ಅಂದ್ಕೊಳ್ಳೋದು ಪದ್ಮಜ ಅವರನ್ನು, ನನಗೆ ಕೊಟ್ಬಿಡಿ, ಈಗಲೇ ಕುಟುಂಬ ಸಮೇತ ಇಲ್ಲಿಂದ ಹೊರಟ್ಬಿಡ್ತೀನಿ ನಾನು ಅಂತಾನೆ ಸಂಜೀವ. ಏಯ್ ಸಂಜೀವ, ಸಾಕು ಕಣೋ, ಇನ್ನೂ ಎಷ್ಟು ಅಂತ ಆ್ಯಕ್ಟ್ ಮಾಡ್ತೀಯ, ಛೀ ತಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾನೆ ರಾಣ. ಎಷ್ಟು ಸಲ ಹೇಳಿ ನಾನು ಆಸ್ತಿಗೋಸ್ಕರ ಬಂದಿಲ್ಲ ಅಂತ, ಯಾಕೆ ಈ ಥರ ಹುಚ್ಚು ಥರ ಆಡ್ತಿದ್ಯಾ ನೀನು ಅಂತಾನೆ ಜೀವ. ಯಾರೋ ಹುಚ್ಚ, ನಿನ್ನ ಕುತಂತ್ರದಿಂದ ಮನೆಯವರನ್ನೆಲ್ಲ ಹುಚ್ಚರನ್ನಾಗಿ ಮಾಡ್ತಾ ಇರೋದು. ಇಲ್ಲಿ ನಿಂತಿದ್ದಾನಲ್ಲ ಲಾಯರ್, ಇವನು ನೀನು ಸೇರಿ ಫೇಕ್ ವಿಲ್ನ ರಿಜಿಸ್ಟರ್ ಮಾಡಿದ್ದೀರಾ, ನಮ್ಮಪ್ಪ ಈ ರೀತಿ ವಿಲ್ನ ಬರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ರಾಣ. ಕರೆಕ್ಟು ಕಣೋ ರಾಣ, ನೀನು ಹೇಳ್ತಿರೋದು. ಎಲ್ಲ ಆಸ್ತಿನೂ ಬೇರೆಯವ್ರ ಹೆಸರಿಗೆ ಬರೆದಿದ್ದಾರೆ ಅಂದ್ಕೊಂಡ್ರು ಸಾಸಿವೆ ಕಾಳು ಪ್ರಮಾಣನಾದರೂ ನಮಗೆ ಹೆಸರಿಗೆ ಬರದೇ ಇರ್ತಾಯಿದ್ರಾ ಭಾವ ಅಂತಾರೆ ಕನಕಾಂಬರಿ. ನನಗೂ ಅದೇ ಅನುಮಾನ ಭಾವ, ಸತ್ತಿದ್ದಾರೆ ಅಂತ ಗೊತ್ತಾಗಿದ್ದ ತಕ್ಷಣ ಇವರಿಬ್ಬರು ಸೇರಿಕೊಂಡು ತಮಗೆ ಇಷ್ಟ ಬಂದಿದ್ದನ್ನು ಭಾವನೆ ಬರೆದಿರೋ ಹಾಗೆ ರಿಜಿಸ್ಟರ್ ಮಾಡಿಸಿದ್ರು ಅಂತ ಅಂತಾರೆ ಭಾಮಿನಿ. ಅದೇ ನಡೆದಿರೋದು ಅಂತಾನೆ ಕಪಿಲ್. ನಿಮ್ಮ ಕಲ್ಪನೆಗೆ ಒಂದು ಮಿತಿನೇ ಇಲ್ವೇನ್ರಿ ಅಂತಾನೆ ಜೀವ. ಸಂಜೀವ, ನೀನು ಸುಮ್ಮನಿರು, ಇವರಿಗೆಲ್ಲ ನಾನೇ ಉತ್ತರ ಕೊಡ್ತೀನಿ. ಜಗದೀಶ್ ಚಂದ್ರನಿಗೆ ಚೆನ್ನಾಗಿ ಗೊತ್ತಿತ್ತು ಇವರೆಲ್ಲ ತಕಡೀಲಿ ಹಾಕಿರೋ ಕಪ್ಪೆಗಳು ಅಂತ ಅಂತಾರೆ ಭರಣ್. ಏಯ್ ಲಾಯರ್, ನಾಲ್ಗೆ ಬಿಗಿ ಹಿಡ್ದು ಮಾತಾಡಬೇಕು ಅಂತಾನೆ ಕಪಿಲ್. ಸರಿನಪ್ಪ, ತಟ್ಟೆಯಲ್ಲಿರೋ ಕಪ್ಪೆಗಳಲ್ಲ, ಬಾಳೆಹಣ್ಣಿಗೆ ಹೊಡೆದಾಡೋ ಕೋತಿಗಳು. ಇಷ್ಟೊತ್ತು ನನ್ನ ಮೇಲೆ ದಯೆಯಿಲ್ಲದೆ ಆರೋಪ ಮಾಡಿದಾಗ ನಾನು ಸುಮ್ಮನೆ ಇದ್ದೆ ತಾನೆ, ಈಗ ನೀವು ಹಾಗೆ ಸುಮ್ಮನಿರಿ, ಈ ರೀತಿ ಆರೋಪ ಬರುತ್ತೆ ಅಂತಾನೆ ಜಗದೀಶ ತನ್ನ ಕೈಯಾರೆ ವಿಲ್ ಬರ್ದಿರೋದು. ನೋಡಿ, ಇದನ್ನು ನೋಡಿನೂ ನಿಮಗೆ ಡೌಟ್ ಕ್ಲಿಯರ್ ಆಗಿಲ್ಲ ಅಂದರೆ ನೀವು ಕೋರ್ಟ್ಗೋ ರಿಜಿಸ್ಟರ್ ಅಪ್ಲಿಕೇಶನ್ ಹಾಕಿ ಕಾಪಿ ತಗೊಳ್ಳಿ, ಇಲ್ಲ ಅಂದರೆ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ನ ಕರೆಸಿ ಚೆಕ್ ಮಾಡಿಸ್ಕೊಳ್ಳಿ. ಒಂದು ಸಲ will register ಆದಮೇಲೆ ಅದನ್ನು ಬಿಟ್ಟು ಈ ಇರೋದನ್ನು ಬಿಟ್ಟು ಬೇರೆ ಯಾರಿಂದಲೂ ಆ ವಿಲ್ಲನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ ಅಂತಾರೆ ಭರಣ್. ಈಚೆ ಪದ್ಮಜ ರೂಮಿಂದ ಈಚೆ ಬಂದು ಆಚೆ ಈಚೆ ನೋಡ್ತಾ ಮುಂದೆ ಮುಂದೆ ಬರ್ತಾರೆ. ನಮ್ಮದು ಅನ್ನೋದು ಎಲ್ಲ ಹೋಯ್ತು ಕಣೋ, ದಿಕ್ಕಿಲ್ಲದ ಪರದೇಶಿ ಹೆಸರಿಗೆ ನಮ್ಮ ಭಾವ ಎಲ್ಲ ಆಸ್ತಿನೂ ಬರೆದು ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ಬಿಟ್ರು ಅಂತಾರೆ ಕನಕಾಂಬರಿ. ಟ್ರಾಫಿಕಲ್ಲಿ ಕಾರ್ ಹತ್ರ ಬಂದು ನಿಲ್ಲೋರಿಗೆ 500 1000 ಅಂತ ದಾನ ಕೊಡ್ತಿದ್ದ ನಮ್ಮ ಭಾವ ನಮ್ಮ ಕೈಗೆ ಚಿಪ್ ಕೊಟ್ಟು ಹೋಗ್ತಾರೆ ಅಂದರೆ ನನ್ನ ಕೈನಲ್ಲಿ ನಂಬೋಕ್ಕಾಗ್ತಿಲ್ಲ ಅಂತಾರೆ ಭಾಮಿನಿ. ಮೈಂಡ್ ಕಂಟ್ರೋಲ್ ಮಾಡೋ ಥರ ಏನಾದರೂ ಮೆಡಿಸಿನ್ ಕೊಟ್ಟಿದ್ಯಾ ನಿಮ್ಮ ಅಪ್ಪಂಗೆ?
ಅಂತಾರೆ ಕನಕಾಂಬರಿ. ಚಿಕ್ಕಮ್ಮ ಅಂತಾನೆ ಜೀವ. ಏಯ್ ಸುಮ್ಮನಿರೋ ಸಾಕು, ಎಲ್ಲ ನಿನ್ನ ಕಡೆ ಮಾಡಿಕೊಂಡು ಈಗ ನಾಜೂಕಾಗಿ ಮಾತಾಡ್ತಿದ್ಯಾ ಅಂತಾರೆ ಕನಕಾಂಬರಿ. ರೀ ಲಾಯರ್, ನಾವು ಇದನ್ನೆಲ್ಲ ಒಪ್ಪಲ್ಲ ರೀ. ಇವನು ಈ ಮನೇಲಿ ಇಲ್ಲದ 8 ವರ್ಷನೂ ಈ ಫ್ಯಾಮಿಲಿಗೋಸ್ಕರ ಬಿಸ್ನೆಸ್ಗೋಸ್ಕರ ಕಷ್ಟಪಟ್ಟಿದ್ದೀನಿ, ಹಗಲು ರಾತ್ರಿ ಅಂತ ದುಡ್ದಿದ್ದೀನಿ. ಈ ಅನ್ಯಾಯನ ನಾನು ಸಹಿಸಲ್ಲ, ಕೋರ್ಟಿಗೆ ಹೋಗಿ ಕೇಸ್ ಹಾಕಿ ಫೈಟ್ ಮಾಡ್ತೀನಿ ಅಂತಾನೆ ರಾಣಾ. ಆ ಆಪ್ಷನ್ ನಿಮಗೆ ಕಾನೂನಲ್ಲಿದೆ, ನೀವು ಕೋರ್ಟ್ಗೆ ಹೋಗಿ ಫೈಟ್ ಮಾಡ್ಬೋದು, ಆದರೆ ನೀವು ಹಣ್ಣು ಹಣ್ಣು ಮುದುಕರಾಗುವಾಗ ಜಡ್ಜ್ಮೆಂಟ್ ಬಂದಿರುತ್ತೆ ಅಂತಾರೆ ಭರಣ್. ಪದ್ಮಜ ತುಂಬ ದೂರ ನಡ್ಕೊಂಡು ಬರ್ತಾರೆ. ಭರಣ್ ಅಂಕಲ್ ವಿಲ್ನ ಇನ್ನೂ ಕಂಪ್ಲೀಟ್ ಓದಿಲ್ಲ, ಅದಕ್ಕೂ ಮುಂಚೆ ಕಚ್ಚಾಡ್ತಿದ್ದೀರಲ್ಲ, ಪ್ಲೀಸ್ ಸುಮ್ಮನೆ ಇರಿ ಅಂಕಲ್, ನೀವು ಮುಂದುವರಿಸಿ ಅಂತಾಳೆ ದೇವಿ. ನಾನು ಬರೆದ ಈ ವಿಲ್ನ ಓದಿದ ಮೇಲೆ ನನ್ನ ಕುಟುಂಬದವರಿಗೆ ನಿರಾಶೆ ಆಗುತ್ತೆ, ನಮಗೇನು ಬಿಟ್ಟು ಹೋಗಿಲ್ಲ ಅಂತ ನೊಂದ್ಕೋತಾರೆ ಅವರೆಲ್ಲರೂ. ನನ್ನ ಕುಟುಂಬದವರು ಅವ್ರು ಯಾರನ್ನ ಖಾಲಿ ಕೈನಲ್ಲಿ ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಅದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀನಿ. ನಾನು ನನ್ನ ಮೊಮ್ಮಗಳಿಗೆ ಬರೆದಿರೋದು ಸ್ವಯಾರ್ಜಿತ ಆಸ್ತಿ, ಅದರ ಮೇಲೆ ಅವರಿಗೆ ಯಾವುದೇ ಹಕ್ಕಿಲ್ಲ. ಹಾಗಾಗಿ ನನ್ನ ಪಿತ್ರಾರ್ಜಿತ ಆಸ್ತಿನ ಅವರಿಗೆ ಬಿಟ್ಕೊಡ್ತಿದ್ದೀನಿ. ಮುಖ್ಯವಾದ ವಿವರಣೆ, ನನ್ನ ಪಿತ್ರಾರ್ಜಿತ ಆಸ್ತಿಯಲ್ಲಿ ನನ್ನ ಮಗ ಸಂಜೀವ ರಾಘವಚಂದ್ರನಿಗಾಗಲಿ, ಅವನ ಪತ್ನಿ ರಚನಾಗಾಗಲಿ, ಅವನ ಮೊಮ್ಮಗಳಾದ ಕೃಷ್ಣಂಗಾಗಲಿ ಯಾವುದೇ ಪಾಲು ಇರುವುದಿಲ್ಲ. ಪಿತ್ರಾರ್ಜಿತ ಆಸ್ತಿ ವಿವರಣೆ, ನಾನು ಮೊದಮೊದಲು ಕೆಲಸಕ್ಕೆ ಸೇರಿದ ನನ್ನ ಮಾವನರ ಹೆಸರಲ್ಲಿರುವ ಹಳೆಯ ಬಂಗಾರದ ಅಂಗಡಿ, ಹಾಗೆಯೇ ಬೆಂಗಳೂರಿನ ಸಮೀಪದಲ್ಲಿರುವ ರಂಗೇನಹಳ್ಳಿಯಲ್ಲಿರುವ 20 ಎಕರೆ ಹೊಲಗದ್ದೆ ನನ್ನ ಪಿತ್ರಾರ್ಜಿತ ಆಸ್ತಿ. ನನ್ನ ಕಿರಿಯ ಮಗ ರಾಣ, ನನ್ನ ನಾದಿನಿ ಕನಕಾಂಬರಿ, ಮಗಳು ದೇವಿ, ನನ್ನ ತಮ್ಮ ಈಶ್ವರಚಂದ್ರ, ಅವನ ಪತ್ನಿ ಭಾಮಿನಿ, ಮಗ ಕಪಿಲ್ಗೆ ಈ ಆಸ್ತಿನ ಸಮಾನಾಗಿ ಹಂಚತಕ್ಕದ್ದು ಅಂತಾರೆ ಭರಣ್. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ನಂತರ ಕಪಿಲ್, ನಿನ್ನ ಮಗಳನ್ನೇ ಎತ್ತಿಬಿಟ್ರೆ ಹೇಗೆ, ಆಗ ಆಸ್ತಿ ಎಲ್ಲ ನಮಗಾಗುತ್ತೆ ಅಂತ ಜೀವನ ಹತ್ರ ಹೇಳ್ತಾನೆ. ಆಗ ಜೀವ ಅವನ್ನ ಹೊಡೆದು ಬಡ್ದು ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.